Hi friends, welcome to Divya's YouTube channel. Ninna Jote Nanna Kathe ಇವತ್ತಿನ ಎಪಿಸೋಡಲ್ಲಿ ಏನಾಯಿತು ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಆ ಕಲ್ಪ್ರಿಟ್ ಇನ್ನ ಸಿಕ್ಕಿಲ್ಲ ಅಂತ ಮಾತ್ರ ಎಕ್ಸ್ಕ್ಯೂಸ್ ಕೊಡ್ಬೇಡಿ. ಕರೆಕ್ಟಾಗಿ ಎಲ್ಲಾ ಕಡೆ ಹುಡುಕ್ರಿ. ಮಂಡ್ಯದ ಗಲ್ಲಿ ಗಲ್ಲಿನೂ ಜಾಲಾಡಿ. ನಮ್ಮ ಇನ್ಫಾರ್ಮರ್ಗಳು ಯಾರ್ಯಾರಿದಾರೋ ಅವ್ರೆಲ್ರಿಗೂ ವಿಷಯನ ಫ್ಲಾಶ್ ಮಾಡಿ ಅವ್ರ ಹೆಲ್ಪ್ ತಗೊಳ್ಳಿ. ಹಳೆ ರೌಡಿಗಳನ್ನೆಲ್ಲ ರೌಂಡ್ ಅಪ್ ಮಾಡಿ ಅವ್ರಿಗೆ ಆ ಫೋಟೋಗಳನ್ನ ತೋರಿಸಿ. ಈ ಊರಲ್ಲಿ ಯಾರಿಗಾರು ಗೊತ್ತಿರೋನಾಗಿರ್ಲೇಬೇಕು ಅವನು. ಡೌಟ್ ಇರೋರ್ನ ಎತ್ತಾಕೊಂಡ್ ಬಂದು ಮೆಣಸಿನ್ಕಾಯಿ ಹೊಗೆ ಹಾಕಿ. ಮಂಡ್ಯ ಅಂಡ್ ಬೆಂಗಳೂರು ದುಡ್ದಲ್ಲ, ಅವ್ರು ಇಲ್ಲೇ ಇದ್ರೆ ನಮ್ ಕೈಗೆ ಸಿಗ್ಗಾಕೊಳ್ಳೇಬೇಕು. ನನಗ್ ನೆಪ ಹೇಳ್ಬೇಡಿ, ಅವರಿಬ್ರು ನನಗ್ ಬೇಕು ಅಟ್ ಎನಿ ಕಾಸ್ಟ್.
ಮಾಮ್, ಹಾ ಹಾ, ಹಾಲಲ್ಲಿ ಅಜಿತ್ ಒಂದ್ ಫೋನಲ್ಲಿ ಎಂಗೇಜ್ ಆಗಿದ್ದಾನೆ. ನೀವಿಬ್ರು ನಿಮ್ ಕೆಲ್ಸನ ಶುರು ಹಚ್ಕೊಳ್ಳಿ. ಯಾ ಯಾ ಯಾ.
ಸಾಹೇಬ್ರೆ,
ಏಯ್, ಸಮಾಧಾನ ಮಾಡ್ಕೊ. ನನ್ಕ ಹೇಳು.
ಸಾಹೇಬ್ರೆ, ಅಲ್ಲಿ
ಏ- ಏನಾಯ್ತು? ನೀ ಹೇಳಿದ್ರೇನೆ ಅಲ್ವಾ ನಂಗೆ ಅರ್ಥ ಆಗ್ದು.
ಭೂಮಿ, ಏನಾಯ್ತಮ್ಮ?
ನೋಡು, ಸಮಾಧಾನ ಮಾಡ್ಕೊ.
ಅಜಿತ, ಒಂದ್ ನಿಮಿಷ ಇರು.
ಏನಾದ್ರೂ ನೋಡಿ ಹೆದರ್ಕೊಂಡ್ರ?
ಅಲ್ಲಿ ಕಿಟಕಿ ರಾಕ್ಷಸರು.
ಕಿಟಕಿ ಹತ್ರ
ಏನ್ ಹೇಳ್ತಾ ಇದ್ಯಮ್ಮ ನೀನು?
ಬಾ ನಾಚ್, ನಾನ್ ನಿನ್ ಜೊತೆನೇ ಇರ್ತೀನಿ, ಬಾ. ಬಾಯ್. ಯಾರು ಇಲ್ಲ ಭೂಮಿ.
ಇಲ್ಲ ಸಾಹೇಬ್ರೆ, ಅಲ್ಲಿದ್ರು ಎರಡು ರಾಕ್ಷಸರು. ಅವ್ರ ಮುಖ ನನಗೆ ಕಾಣಿಸ್ತು. ಸಾಹೇಬ್ರೆ, ನಿನ್ನೆ ನಾನು ನೋಡ್ದೆ ಅಂತ ಹೇಳಿದ್ನಲ್ಲ, ಅದೇ ತರ ಇದ್ರು. ಅವ್ರು ನಂಗೆ ಎದುರ್ಸಕ್ ಬಂದ್ರು. ನಾನು ಕಿಟಕಿ ಹಾಕೋಕ್ ಹೋದ್ರೆ ನನ್ ಕೈ ಹಿಡ್ಕೊಂಡು ಜೋರಾಗಿ ಎಳ್ದು ಬಿಟ್ರು ಅವರು.
ಕಿಟಕಿ ಹೊರಗಡೆ ಸುತ್ತಮುತ್ತ ಎಲ್ಲ ನೋಡ್ದೆ, ಯಾರು ಕಾಣಿಸ್ಲಿಲ್ಲ. ಅದಕ್ಕೆ ನಿಮಗ್ ಕನ್ಸೇನಾದ್ರೂ ಬಿದ್ದಿತ್ತ ಅಂತ.
ಅಯ್ಯೋ, ಕನಸಲ್ಲ, ನನ್ ಮಾತ್ ನಂಬಿ. ನಾನ್ ನಿಜವಾಗ್ಲೂ ನೋಡ್ದೆ. ಅದು ಮೂ ಮೂ ಎರಡ್ ರಾಕ್ಷಸರು ನನ್ ತುಂಬಾ ಎದುರಿಸಿದ್ರು ಅವರು. ಅಷ್ಟೇ ಅಲ್ಲ, ನನ್ನ ಸಾಯಿಸ್ತೀನಿ, ನನ್ನ ಸುಟ್ಟಾಕ್ಬೋತೀನಿ ಅಂತ ಹೇಳಿದ್ರು.
ವಾಯ್ಸು ಹೆಂಗಸದ ಗಂಡಸದ?
ಸಾಹೇಬ್ರೆ, ನನಗ್ ನೆನ್ಪ ಆಗ್ತಿಲ್ಲ ಸಾಹೇಬ್ರೆ. ಇನ್ನು ಅವ್ರ ಧ್ವನಿ ತುಂಬಾ ಎದ್ದೋಸೋ ತರ ಇತ್ತು.
ಅಂಜನಾ, ಅಂಜನಾ!
ಯಾಕೆ ಹೀಗ್ ಕೂಗ್ಕೋತಾ ಇದೀಯ ಅಜಿತ್? ಏನ ನೀವೆಲ್ಲ ಯಾಕೆ ಹಿಂದಿದ್ದೀರಾ? ಓ, ನೋಡಿ ಮತ್ತೆ ಹೆದರ್ಕೊಳ್ಳೋ ಸೀನಾ?
ಅಶ್ವಿನಿ!
ಏನಾಯ್ತು? ಯಾಕೋ?
ನೀನೇನಾದ್ರೂ ಈ ಕಿಟಕಿ ಹತ್ರ ಬಂದಿದ್ಯಾ?
What nonsense! ನಾನ್ ಯಾಕೆ ಕಿಟಕಿ ಹತ್ರ ಬರ್ಲಿ ಅಜಿತ್? ನೋಡಪ್ಪ, ಊರಲ್ಲಿ ಎಲ್ಲೇ ಗಲಾಟೆ ಆದ್ರೂ ಫಸ್ಟ್ ಈ ರೌಡಿ ಶೀಟರ್ಸ್ನೆಲ್ಲ ಕರೆದು ಇನ್ವೆಸ್ಟಿಗೇಷನ್ ಮಾಡ್ತಾರಲ್ಲ, ಹಾಗೆ ಈ ಮನೇಲಿ ಏನೇ ತೊಂದ್ರೆ ಆದ್ರೂ ಅಜಿತ್ ಮೊದ್ಲು ನನ್ನನ್ನೇ ಕರ್ದ್ ಕೇಳ್ತಾನೆ.
ಕಂದ, ನೀನೇನು ತಪ್ಪು ಮಾಡಿಲ್ಲ ತಾನೆ? ರಿಲ್ಯಾಕ್ಸ್.
ಅಜಿತ್, ನೀನ್ ಕಿರ್ಚ್ಕೊಂಡೆ ಅಂತ ನಾನು ಓಡ್ ಬಂದೆ.
ಭೂಮಿಗೆ ಕಿಟಕಿನಲ್ಲಿ ಯಾರು ರಾಕ್ಷಸರ ತರ ಕಾಣಿಸಿದ್ರಂತೆ. ಅವ್ರು ಅದನ್ನ ನೋಡಿ ಹೆದರ್ಕೊಂಡು ಹಾಲ್ಗೆ ಓಡ್ ಬಂದ್ಲು.
ಅಯ್ಯೋ ಪಾಪ ಭೂಮಿ, ಪುಟಿ, ಏನು ಆಗಿಲ್ಲ ತಾನೆ ನಿನ್ಗೆ? ಅಜಿತ್, ನೀ ಯಾಕೋಗಿ ನನ್ನ ಬಿಟ್ಟು ಬಂದೆ? ಗೆದ್ದನ್ನೇರಕ್ಕಾಗಲ್ವಾ?
ನನ್ನ ಸ್ಟಾಫ್ ಹತ್ರ ಅಪ್ಡೇಟ್ ಕೇಳೋಣ ಅಂತ ನಾನು ಅವ್ರಿಗೆ ಫೋನ್ ಮಾಡೋದಕ್ಕೆ ಆಚೆ ಬಂದೆ. ಇಲ್ಲಿ ನೆಟ್ವರ್ಕ್ ಸಿಗ್ತಿಲ್ಲ ಅಂತ. ಅಷ್ಟರಲ್ಲಿ ಭೂಮಿನ ಅಲ್ಲಿಗೆ ಓಡ್ಕೊಂಡ್ ಬಂದ್ಲು. ನಿನ್ನ ಬಿಟ್ಟು ನಾನು ಎಲ್ಲಿಗೂ ಹೋಗಲ್ಲ, ನಿನ್ ಜೊತೆಗೆ ಇರ್ತೀನಿ.
ರಾವಣನ ದಹನದ ನಂತರ ಪಾಪ ನಮ್ ಭೂಮಿ ಒಂದ್ ಕ್ಷಣನೂ ನೆಮ್ಮದಿಯಾಗಿರೋದಕ್ಕಾಗ್ತಿಲ್ಲ. ಭೂಮಿನ ಸಮಾಧಾನ ಮಾಡ್ತಾ ಮಾಡ್ತಾ ನನ್ ಮಗ ಕೂಡ ಒಂದ್ ಕ್ಷಣನೂ ನಿದ್ದೆ ಮಾಡ್ತಿಲ್ಲ.
ನನಗ ಅವರಿಬ್ಬರದ ಆರೋಗ್ಯದ ಬಗ್ಗೆನೇ ಚಿಂತೆ ಶುರುವಾಗಿದೆ ಈಗ.
ಅಜಿತ್ ನೆಮ್ಮದಿಯಾಗಿ ನಿದ್ದೆ ಮಾಡ್ಬೇಕು ಅಂದ್ರೆ ಮೊದ್ಲು ಭೂಮಿ ನಿದ್ದೆ ಮಾಡ್ಬೇಕು. ಅವಳು ನಿದ್ದೆ ಮಾಡ್ಬೇಕು ಅಂದ್ರೆ ಇವತ್ತು ಅವಳು ಆ ರೂಮಲ್ಲಿ ಮಲಗೋದು ಬೇಡ. ನಿನ್ನ ಮಗ ಒಪ್ಪೋದಾದ್ರೆ ಇವತ್ತಿಂದ ಎಲ್ರು ಹಾಲಲ್ಲೋ ಅಥವಾ ಒಟ್ಟಿಗೆ ಎಲ್ರು ಮನೆ ಹೊರಗಡೆ ಮಲ್ಕೊಳ್ಳೋಣ. ಅಟ್ಲೀಸ್ಟ್ ಸುತ್ತಮುತ್ತ ನನ್ನವ್ರು ಇದಾರೆ ಅನ್ನೋ ಧೈರ್ಯದಲ್ಲಾದ್ರೂ ಆ ಹುಡುಗಿ ನೆಮ್ಮದಿಯಾಗಿ ನಿದ್ದೆ ಆದ್ರೂ ಮಾಡ್ತಾಳೆ.
ಶ್ರವಣ್, ಆ ಹುಡುಗಿ ಕಿಟಕಿಲಿ ಏನೋ ನೋಡಿ ಭಯ ಪಟ್ಕೊಂಡಿದ್ದಾಳೆ. ಇನ್ನು ಮನೆ ಹೊರಗಡೆ ಮಲ್ಗ್ತಾಳ.
ಮಾವ ಹೇಳ್ತಿರೋದು ಪರ್ಫೆಕ್ಟ್ ಐಡಿಯಾನೇ. ಪಿನ್ನ ಪಿನ್ನಿಂದಾನೇ ತೆಗಿಬೇಕು. ಅತ್ತಿಗೆ ಭಯ ಎಲ್ ಸ್ಟಾರ್ಟ್ ಆಯ್ತೋ ಅದನ್ನ ಅಲ್ಲಿಂದಾನೇ ಓಡಿಸ್ಬೇಕು. ಮಾವ ಹೇಳ್ದಂಗೆ ಇವತ್ತು ಜಾಯಿಂಟ್ ಫ್ಯಾಮಿಲಿ ಹೊರಗಡೆ ಜಾಯಿಂಟ್ ಆಗಿ ಪಾಚ್ಕೊಳ್ಳೋಣ. ಬ್ರೋನ ನಾನು ಒಪ್ಪಿಸ್ತೀನಿ.
ಹೇಳ ಲಚ್ಚಿ.
ಬ್ರೋ, ಮಾವ ಹೇಳಿದ್ರು ಇವತ್ತು ಎಲ್ರು ಜಾಯಿಂಟ್ ಆಗಿ ಮನೆ ಹೊರಗೆ ಸ್ಲೀಪಿಂಗು ಅಂತ. ಅತ್ಗೆನ ಸೆಂಟ್ರಲ್ ಮಲಗಿಸಿ ನಾವೆಲ್ರೂ ಅವ್ರ ಸುತ್ತ ಕೋಟೆ ತರ ಮಲ್ಕೋಣ. ಫ್ಯಾಮಿಲಿ ಯೂನಿಟಿ ನೋಡಿ ಊರಲ್ಲಿರೋ ದೆವ್ವಗಳೆಲ್ಲ ಟಿಕೆಟ್ ಇಲ್ದೆ ಓಡ್ ಹೋಗ್ಬೇಕು. ಏನಂತ್ಯ? ಇವತ್ತು ರಾತ್ರಿ ಅತ್ಗೆ ಯಾವ ಭಯ ಇಲ್ದೆ ಆರಾಮಾಗಿ ಮಲ್ಕೋತಾರೆ.
ಇವತ್ತೊಂದಿನ ಓಕೆ, ಬಟ್ ನಾಳೆನೂ ಎದುರ್ಕೊಂಡ್ರೆ? ಈಗ ನನ್ಗೊಂದು ಐಡಿಯಾ ಬಂದಿದೆ.
ಹೇಳು ಬ್ರೋ.
ಆಕ್ಚುಲಿ ನಾವೇನ್ ಮಾಡ್ಬೋದು ಅಂದ್ರೆ, ನೋಡು, ನಾನು ನಿಮ್ಗೆ ಮೆಸೇಜ್ ಮಾಡ್ತೀನಿ. ಆ ಮೆಸೇಜ್ನ ಸತ್ಯ ನಂಗೆ ತೋರಿಸು, ಅವ್ರಿಗೆಲ್ಲ ಅರ್ಥ ಆಗುತ್ತಾ. ಆ, ಹಾಗೆ ಮಾವನ್ನ ಇನ್ವಾಲ್ವ್ ಮಾಡ್ಕೊ. ಆ ಟೈಮಲ್ಲಿ ಮನೆಯವರೆಲ್ಲರನ್ನೂ ನಿಭಾಯಿಸಕ್ಕಾಗೋದು ಮಾವನ ಕೈಯಲ್ಲಿ ಮಾತ್ರ.
ಹ್ಮ್, okay okay done.
Done.
ಮುದ್ದು ಮುದ್ದು ಲೇಡೀಸ್ ಅಂಡ್ ಸೀರಿಯಸ್ ಜೆಂಟಲ್ಮೆನ್, ಇವತ್ ನಾವೆಲ್ಲರೂ ಮನೆ ಜಗಲಿಯಲ್ಲಿ ಮಲ್ಕೋತಾ ಇದೀವಿ. ಹೊರಗಡೆ ಸಿಕ್ಕಾಪಟ್ಟೆ ಚಳಿ ಇರತ್ತೆ, ಸೊ ನಿಮಗ್ ಬೇಕಾದಷ್ಟು ಕಂಬಳಿಗಳನ್ನ ತಗೊಂಡ್ಬಿಡಿ. What is this?
ಏನಾಯ್ತು ನಚ್ಚಿ? ನಿಮ್ ಅಣ್ಣ ಏನ್ ಕಳ್ಸದ್ನೋ?
ಅದು ಆ, ಏನು ಇಲ್ಲ ಮದರ್ ಇಂಡಿಯಾ, ಅದು ಒಂದ್ ಸ್ವಲ್ಪ ಜಾಸ್ತಿನೇ ರಿಯಾಕ್ಟ್ ಮಾಡ್ಬಿಟ್ಟೆ. ಟೆನ್ಷನ್ ಮಾಡ್ಕೊಳ್ಳೋದು ಏನೂ ಇಲ್ಲ. ಹೊರಗಡೆ ಎಲ್ರಿಗೂ ಹಾಸಿಗೆ ರೆಡಿ ಮಾಡ್ಬೇಕು. ಅಜ್ಜಿಗೆ ಚಳಿ ತಡ್ಕೊಳಕ್ ಆಗಲ್ಲ, ಜೊತೆಗೆ ಪಾಪ್ಸಿಗೆ ಬ್ಯಾಕ್ ಪೇನು. ಸೊ ಅವ್ರಿಬ್ರನ್ ಬಿಟ್ಟು ಮಿಕ್ಕಿದವ್ರೆಲ್ರಿಗೂ ಹೊರಗಡೆ ಹಾಸಿಗೆ ಹಾಕ್ಬೇಕು. ಮಾವ, ನಿಮ್ಗೊಂದು ಇಂಪಾರ್ಟೆಂಟ್ ಜವಾಬ್ದಾರಿ ಇದೆ, ಬನ್ನಿ. ಸತ್ಯಣ್ಣ, ಸತ್ಯಣ್ಣ!
ಎಲ್ರು ಈ ರೀತಿ ಮಲಗಿ ಎಷ್ಟು ವರ್ಷನೇ ಆಗೋಗಿತ್ತಲ್ವಾ? ಈ ತರ ಚಿಕ್ಕದ್ರಲ್ಲಿ ನಾವು ಮಲಗ್ತಿದ್ದಿದ್ದಷ್ಟೇ ನೆನಪು ನನ್ಗೆ. ಅದಾದ್ಮೇಲೆ ನೋಡಿ ಈಗಲೇ ಮಲಗ್ತಾ ಇರೋದು ಅಲ್ವಾ ಅಕ್ಕ?
ಹೌದು ಕಣೋ.
ಅಮ್ಮ, ಇವತ್ತು ಸಿಕ್ಕಾಪಟ್ಟೆ ಚಳಿ ಇದೆ, ನೀನು ಬಾವ ಒಳಗಡೆನೆ ಮಲ್ಕೊಳ್ಳಿ. ಅದಕ್ಕೆ ನೀವಿಬ್ಬರ ಕರೀಲಿಲ್ಲ, ಎಲ್ಲ ಒಳಗಡೆ ಅರೇಂಜ್ ಆಗಿದೆ.
ಒಳ್ಳೆ ತಣ್ಣಗಿರೋ ಗಾಳಿ ಬೀಸ್ತಾ ಇದೆ ಮಾವ, ಒಂದ್ ವಾಕ್ ಹೋಗೋಣ ಬನ್ನಿ.
ಬೇಡಪ್ಪ, ನೀವಿಬ್ರು ಆರಾಮಾಗಿ ವಾಕಿಂಗ್ ಹೋಗಿ, ನಾನು ಇವ್ರಗಳ ಜೊತೆ ಮಾತಾಡ್ಕೊಂಡು ಇಲ್ಲಿರ್ತೀನಿ. ಹೊರಡಿ ಹೊರಡಿ.
ಸರಿ, ಸಾವಿರ ಕೂತ್ಕೊಳ್ಳಿ, ನಾವು ಹೋಗೋಣ. ನಡಿಯಪ್ಪ.
ಹೌದು, ಅಜಿತ್ ಅಲ್ಲಿ ಕಾಣ್ತಿಲ್ವಲ್ಲ? ಭೂಮಿ, ಭೂಮಿ, ಭೂಮಿ!
ಶ್ರವಣ, ಇದು ಅಜಿತನ್ ವಾಯ್ಸ್ ಅಲ್ವೇನೋ? ಏ, ಅವ್ನು ಯಾಕೋ ಕೂಗ್ಕೋತಾ ಇದ್ದಾನೆ, ಬಾ ನೋಡೋಣ. ಅಜಿತ, ಅಜಿತ, ಅಜಿತ!
ಅಜಿತ್!
ಅಜಿತ, ಎಲ್ಲಿದೆಯೋ? ಸಾಹೇಬ್ರೇ, ಸಾಹೇಬ್ರೇ!
ನಿಮ್ಗೇನು ಆಗಲ್ಲ, ಸ್ವಲ್ಪ ಸುಮ್ಮನೆ ಇರು. ಅಜಿತ್ತು ನಚ್ಚಿ ಸೇರ್ಕೊಂಡು ಮಾಡಿರೋ ಪ್ಲಾನು ಭೂಮಿನ ಭಯದಿಂದ ಹೊರಗೆ ತರೋದಕ್ಕೆ. ನೀನ್ ಆರಾಮಾಗಿರು.
ಸಾಹೇಬ್ರೆ, ಸಾಹೇಬ್ರು ಕೂಗ್ದಂಗಾಯ್ತು. ಎಲ್ಲಿ ಅವರು? ಸಾಹೇಬ್ರೆ, ಸಾಹೇಬ್, ಯಾವ ಸಾಹೇಬ್ರೆ ನಿಮ್ನ ಈ ರೀತಿ ಕಟ್ಟಾಕಿರೋದು? ಯಾವ ಸಾಹೇಬ್ರೆ? ಯಾರು ಸಾಹೇಬ್ರೆ? ಇವ್ರೆ ಸಾಹೇಬ್ರೆ, ಇವರೇ ಸಾಹೇಬ್ರೆ. ನನ್ನ ರಾವಣನ್ ದಹನ ದಿನ ಕಟ್ಟಾಕಿದ್ ಇವ್ರೆ, ಇವರೇ ಸಾಹೇಬ್ರೆ. ಸಾಹೇಬ್ರೆ, ನನ್ ಬೈದಲ್ಲಿ ನಿಮ್ ಸಹಾಯಕ್ಕೋಸ್ಕರ ನಾನ್ ಕೂಗ್ಕೋತಾ ಇದ್ದೆ ಸಾಹೇಬ್ರೆ. ನಂದು ಈ ತರನೇ ಬಾಯಿ ಕಟ್ಟಾಕ್ಬಿಟ್ಟಿದೆ ಸಾಹೇಬ್ರೆ. ಇವ್ರೆ, ನನ್ ಸುತ್ತಮುತ್ತ ಎಲ್ಲ ಬೆಂಕಿ ಇತ್ತು. ನಾನ್ ಸತ್ತೇ ಹೋಗ್ತೀನಿ ನಾನು ಅಷ್ಟು ಹೆದರ್ಕೊಂಡ್ಬಿಟ್ಟಿದ್ದೆ. ನನ್ನ ಅಮ್ಮನ್ ಭವಿಷ್ಯದ ಚಿಂತೆ ಆಯ್ತು. ಆದ್ರೂ ನೀವಿರ್ತೀರ ಅವ್ರ ಪಾಲ್ಗೆ ಅನ್ನೋ ಧೈರ್ಯ ಬಂತು. ಆದ್ರೆ ನಿಮಗ್ ಕೊಟ್ಟಿದ್ ಮಾತ್ನ ನಾನು ಅರ್ಧದಲ್ಲಿ ಮುರಿದು ಹೋಗ್ತೀನ ಅನ್ನೋ ಭಯನೂ ಆಯ್ತು ಸಾಹೇಬ್ರೆ. ಆ ರಾವಣಗ್ ಸುತ್ತಿದ್ದ ಪಟಾಕಿ, ಆ ಸೌಂಡು, ಆ ಬೆಂಕಿ ಎಲ್ಲ ಒಟ್ಟಿಗೆ ಸೇರ್ಸಿ ನಂಗೆ ತುಂಬಾ ಎದುರಿಸ್ಬಿಡ್ತು ಸಾಹೇಬ್ರೆ. ನನ್ ಉಸಿರು ಕಟ್ಟದಾಗಾಯ್ತು. ನನ್ಗೆ ಯಾರು ಸಹಾಯ ಮಾಡಲ್ಲ, ಇನ್ ನಾನ್ ಸತ್ತೇ ಹೋದೆ ಅನ್ಕೊಂಬಿಟ್ಟೆ ಸಾಹೇಬ್ರೆ. ಆದ್ರೆ ನೀವ್ ಎದುರ್ಕೋಬೇಡಿ ಸಾಹೇಬ್ರೆ, ನಿಮ್ ಪಾಲಕ್ ನಾನಿದ್ದೀನಿ, ಏನು ಆಗಲ್ಲ. ನಿಮ್ ಹೆಂಡತಿ ನಿಮ್ ಹೆಂಡತಿ ನಿಮ್ಗೆ ತೊಂದ್ರೆ ಆಗೋದಕ್ಕೆ ಬಿಡೋದೇ ಇಲ್ಲ ಸಾಹೇಬ್ರೆ, ಬಿಡಲ್ಲ. ಯಾರಾದ್ರೂ ಬನ್ನಿ, ನನ್ ಗಂಡನ್ ಕಾಪಾಡಿ. ಯಾಕೆ ಈ ರೀತಿ ನಿಂತಿದ್ದೀರಾ? ನೀವ್ ಯಾರಿಗೂ ಕಾಣಿಸ್ತಿಲ್ವಾ? ನೀವೆಲ್ಲ ಇಲ್ಲಿ ನಿಂತಿದ್ದೀರಾ ಅಂದ್ರೆ ನೀವು ಈ ಕುಟುಂಬದವ್ರೇ ತಾನೆ. ನನ್ ಗಂಡಂಗ್ ನೀವೆಲ್ಲ ಸಂಬಂಧ ಪಟ್ಟವ್ರ್ ತಾನೆ.
ನೀನು ಪದೇ ಪದೇ ನನಗೆ ಅಪ್ಪನ ಸ್ಥಾನ ಕೊಡ್ತಾನೆ ಇರ್ತೀಯ ಅಲ್ವಾ?
ನೀನು ಪೊಲೀಸ್ ಸ್ಟೇಷನ್ ಹತ್ರ ಒಂದು ಟೀ ಅಂಗಡಿ ನಡೆಸ್ತಾ ಇದ್ದೆ. ಅದು ಬೆಂಕಿಲಿ ಉರ್ದ್ ಹೋದಾಗ ನಿನಗ್ ಹೊಸ ಗಾಡಿ ಕೊಡ್ಸಿದ್ದೆ ನನ್ ತಮ್ಮ.
ನೆನಪು ಬಂತ? ಇವರೆಲ್ಲರ ನೆನಪು ಬಂತ ನಿನಗೆ? ಜ್ಞಾಪಿಸ್ಕೋ ಭೂಮಿ.
ನಿಮ್ ಕಾಲ್ ಹಿಡ್ಕೋತೀನಿ, ಬಂದ್ ನನ್ ಗಂಡನ್ ಕಾಪಾಡಿ, ನನ್ ತಾಳಿ ಭಾಗ್ಯ ಉಳಿಸಿ ಪ್ಲೀಸ್ ಪ್ಲೀಸ್ ಸಾಹೇಬ್ರೆ. ಏನು ಆಗಲ್ಲ ಸಾಹೇಬ್ರೆ, ನಾನಿದ್ದೀನಿ. ಅತ್ತೆ, ಇವ್ರು ಯಾರು ನನ್ ಕಾಪಾಡಕ್ ಮುಂದೆ ಬರ್ತಿಲ್ಲ ನೋಡಿ ಸಾಹೇಬ್ರೆ. ನನ್ ದೊಡ್ಡ ಸಾಹೇಬ್ರು, ನನ್ ದೊಡ್ಡ ಸಾಹೇಬ್ರು ಸಹಾಯಕ್ ಬರ್ತಿಲ್ಲ. ಅತ್ತೆ, ನೀವೇ.
ಬರಲ್ವಾ? ದೇವಯಾನಿ ಅಮ್ಮ, ನೀವಾದ್ರೂ ಹೆಲ್ಪ್ ಮಾಡಿ. ಸಾಹೇಬ್ರೆ, ಇವ್ರೇನೋ ಮಾಡ್ತಾರೆ ನಿಮ್ಗೆ. ಸಾಹೇಬ್ರೆ, ನಿಮ್ಗೆ ಇವ್ರೇನೋ ಮಾಡ್ತಾರೆ. ಬೇಡ ಮಾಡಿ. ನನ್ ಗಂಡಂಗೆ ಏನಾಗೋದಕ್ಕೂ ನಾನ್ ಬಿಡೋದಿಲ್ಲ. ಏಯ್, ನಿನ್ನ ಸಾಹೇಬ್ರೆ, ಸಾಹೇಬ್ರೆ, ನಾನ್ ನಿಮ್ಗೆ ಹೇಳಿಲ್ಲ, ಏನು ಆಗ್ಲಿಲ್ಲ ನಿಮ್ಗೆ ಅಂತ ಹೇಳಿಲ್ಲ. ನೋಡಿ, ನಿಮ್ಗೆ ಏನು ಆಗ್ಲಿಲ್ಲ ಸಾಹೇಬ್ರೆ, ಏನು ಆಗ್ಲಿಲ್ಲ. ನೀವೆಲ್ಲ ಮನುಷ್ಯ. ಕಾಪಾಡಿ ಕಾಪಾಡಿ ನನ್ ಗಂಡನ್ ಕಾಪಾಡಿ ಅಂತ ಅಷ್ಟು ಬೇಡ್ಕೊಂಡೆ. ಆಗ್ಲೂ ನೀವು ಇವ್ರಿಗೆ ಜನ್ಮ ಕೊಟ್ಟ ಅಮ್ಮನೇನಾ? ಹೇಗತ್ತೆ ಅದ್ ಹೇಗೆ ಕಟ್ಟಕ್ಕರ ತರ ನಿಂತಿದ್ರಿ ಇಲ್ಲ? ಇನ್ ನೀವು ದೊಡ್ಡ ಸಾಹೇಬ್ರು, ಸೋದ್ರ ಮಾವ ಅಂತ ತಂದೆ ಸಮಾನ ಅಂತಾರೆ. ನೀವ್ ಯಾಕ್ ದೊಡ್ಡ ಸಾಹೇಬ್ರೆ ಬಂದ್ ನನ್ ಗಂಡನ್ ಕಾಪಾಡ್ಲಿಲ್ಲ? ಹೋಗ್ಲಿ ಬಿಡಿ, ಅತ್ತೆಗೇನೋ ಭಯ ಅನ್ಕೊಳ್ಳೋಣ. ಆದ್ರೆ ನೀವು ದೊಡ್ಡ ಪೊಲೀಸ್ ಆಫೀಸರು, ಧೈರ್ಯಕ್ಕೆ ಬ್ರ್ಯಾಂಡ್ ಅಂಬಾಸಿಡರು. ಒಂದ್ ಹೆಜ್ಜೆ ಮುಂದೆ ಇಡ್ಲಿಲ್ವಲ್ಲ ದೊಡ್ಡ ಸಾಹೇಬ್ರೆ ನೀವು, ಒಂದ್ ಹೆಜ್ಜೆ. ಹೌ, ಅವ್ರ ಜನ್ಮ ಕೊಟ್ಟ ತಂದೆಗೆ ಆ ಚಿಂತೆ ಇಲ್ಲ, ಇನ್ ನನಗ್ ಯಾಕೆ ಅನ್ಕೊಂಡ್ರ? ಏನ್ ಮಾವ ನೀವು? ಅವತ್ತ ರಾಣ ನಿಮ್ ಮೈ ಮೇಲಿಂದ ಬಟ್ಟೆ ಬಿಚ್ಚಿ ಅವಮಾನ ಮಾಡಿದ್ದ. ಆ ಅವಮಾನಕ್ಕೆ ನಿಮ್ ಜೀವ ಕಳ್ಕೊಳಕ್ ಹೋಗಿದ್ರಿ. ಆಗ ನನ್ ಗಂಡ ಬಂದ್ ಅದನ್ನ ತಪ್ಸಿತ್ತು. ಆದ್ರೆ ನೀವು ಯಾರೋ ಅವ್ರ್ ಪ್ರಾಣ ತೆಗಿತಾ ಇದಾರೆ ಅದ್ ಗೊತ್ತಿದ್ರು ಕಲ್ಲು ಕಲ್ಲು ಬಂಡೆ ತರ ನಿಂತಿದ್ರಲ್ಲ. ಛೀ, ಮನುಷ್ಯ ನೀವೆಲ್ಲ. ಈ ರಾಕ್ಷಸನ್ ಮುಖವಾಡ ಹಾಕೊಂಡಿದ್ದವ್ರು ನೀವುಗಳ, ನನ್ ಗಂಡನ್ ಪ್ರಾಣ ತೆಗಿಬೇಕು ಅನ್ಕೊಂಡಿದ್ದವ್ರು ನೀವುಗಳ. ಲಚ್ಚಿ, ಇವ್ರು ನಿಮ್ಮ ಅಣ್ಣ ಕಣೋ.